IPL season 18ಕ್ಕೆ RCB ಹೊಸ ಕ್ಯಾಪ್ಟನ್ ಆಗಿ Rajat Patidar ಆಯ್ಕೆಯಾಗಿದ್ದು, Rajat Patidar ಮೇಲೆ ಫ್ಯಾನ್ಸ್ಗಳು, ಕ್ರಿಕೆಟ್ ಪ್ರಿಯರು ತುಂಬಾನೇ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಈಗಾಗಲೇ Rajat Patidar ವಿಚಾರವಾಗಿ, ಅವರ ಕ್ಯಾಪ್ಟನ್ಸಿ ವಿಚಾರವಾಗಿ ಹಲವು ಕ್ರಿಕೆಟ್ ಪಂಡಿತರು ತಮ್ಮ ಅನಿಸಿಕೆಯನ್ನು ಹೇಳಿಕೊಂಡಿದ್ದಾರೆ. ಇದೀಗ RCBಯ ಮಾಜಿ ಆಟಗಾರ Robin Uthappa ಕೂಡ ಮಾತನಾಡಿದ್ದು, ರಜತ್ ಅವರನ್ನು RCB captain ಆಗಿ ಮಾಡಿದ್ದು RCB ತೆಗೆದುಕೊಂಡ ಒಂದು ಅದ್ಭುತ ನಿರ್ಧಾರ ಅಂತ ಹೇಳಿಕೊಂಡಿದ್ದಾರೆ. Rajat Patidar ಅವರನ್ನು ಕ್ಯಾಪ್ಟನ್ ಆಗಿ ಮಾಡಿದ್ದು ಬ್ಯಾಟಿಂಗ್ ಹಿಂದಿಗಿಂತ ಹೆಚ್ಚಿನಾಗೆ ಇರುತ್ತೆ, ಇನ್ನು ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡ್ತಾರೆ. ಹೊಸ ಜವಾಬ್ದಾರಿ ಇರೋದ್ರಿಂದ ಅವರೊಬ್ಬ ಹೈ ಕ್ವಾಲಿಟಿ ಪ್ಲೇಯರ್ ಆಗಿ ಹೊರಹೊಮ್ಮುತ್ತಾರೆ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. ಆದ್ರೆ ಇದೀಗ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ ಜವಾಬ್ದಾರಿ ಜೊತೆ ಹೇಗೆ ಬ್ಯಾಟಿಂಗ್ ಮಾಡ್ತಾರೆ ನೋಡ್ಬೇಕು. ಈ ಬಾರಿ ರಜತ್ಗೆ ಗೈಡ್ ಮಾಡೋದಕ್ಕೆ ತುಂಬಾ ಜನ RCB ತಂಡದಲ್ಲಿ ಇದ್ದಾರೆ. ಒಂದು ಕಡೆ ವಿರಾಟ್ ಕೊಹ್ಲಿ ಬ್ಯಾಕಪ್ ಆಗಿ ಕ್ಯಾಪ್ಟನ್ ರೀತಿಯಲ್ಲಿ ರಜತ್ ಪಾಟಿದಾರ್ಗೆ ಪುಷಪ್ ನೀಡ್ತಾರೆ. ಇನ್ನು ದಿನೇಶ್ ಕಾರ್ತಿಕ್ ಮೆಂಟರ್ ಆಗಿ ತಂಡದಲ್ಲಿ ಇದ್ದು ಅವರು ಸಹ ರಜತ್ಗೆ ಬೇಕಾದ ಎಲ್ಲ ಇನ್ಪುಟ್ಸ್ ಗಳನ್ನ ಕೊಡ್ತಾರೆ. ಇನ್ನು ಕೋಚ್ ಆಂಡಿ ಫ್ಲವರ್, ಮೋ ಬಬಾಟ್ ಕೂಡ ರಜತ್ ಪಾಟಿದಾರ್ಗೆ ಶಕ್ತಿ ತುಂಬುತ್ತಾರೆ, ಅಲ್ಲದೆ ಬ್ಯಾಕಪ್ ಮಾಡ್ತಾರೆ ಅನ್ನೋ ಮಾತುಗಳನ್ನ ಹೇಳಿದ್ದು, ಹೀಗಾಗಿ Rajat Patidar ಇದೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. ರಜತ್ ಫ್ಯಾನ್ಸ್ ಪ್ರೆಷರ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ IPL ನಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತಹ ತಂಡ ಅಂದ್ರೆ ಅದು RCB. RCB ಫ್ಯಾನ್ಸ್ಗಳು ಎಲ್ಲವನ್ನು ಸ್ವೀಕರಿಸ್ತಾರೆ. ಆದ್ರೆ ಮ್ಯಾಚ್ ನಲ್ಲಿ ಸೋಲು ಗೆಲುವು ಅವರಿಗೆ ಬೇಕಾಗಿಲ್ಲ, ಆದ್ರೆ ಒಂದೊಳ್ಳೆ ಕ್ಯಾಪ್ಟನ್ಸಿ ಬೇಕಾಗಿರುತ್ತೆ. ಹಾಗಾಗಿ Rajat Patidar ಫ್ಯಾನ್ಸ್ಗಳ ಪ್ರೆಷರ್ ಅನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ Rajat Patidar ಕ್ಯಾಪ್ಟನ್ಸಿ ಯಾವ ರೀತಿ ಹ್ಯಾಂಡಲ್ ಮಾಡಿ ತೋರಿಸ್ತಾರೆ ಅನ್ನೋದನ್ನ ಇದೀಗ ಫ್ಯಾನ್ಸ್ಗಳು ಕಾಯ್ತಾ ಇರ್ತಾರೆ. ಇನ್ನು RCB ಈ ಬಾರಿ ಬೌಲಿಂಗ್ ಲೈನ್ ಅಪ್ ತುಂಬಾನೇ ಚೆನ್ನಾಗಿದೆ. ಹರಾಜಿನಲ್ಲಿ ಮೊದಲಿಗೆ ಅವರು ಖರೀದಿ ಮಾಡ್ತಾ ಇದ್ದಿದ್ದನ್ನ ನೋಡಿ ನಾನು ಕೂಡ ಬೈಕೊಂಡಿದ್ದೆ. ಆದ್ರೆ ನಂತರ ಅವರು ಉತ್ತಮ ಬೌಲಿಂಗ್ ಲೈನ್ ಅಪ್ ಅನ್ನ ಖರೀದಿ ಮಾಡಿಕೊಂಡಿದ್ದಾರೆ. ಹೇಜಲ್ವುಡ್, ಭುವಿ, ದಯಾಳ್, ಕೃಣಾಲ್, ನುವಾನ್ ಹೀಗೆ ಈ ಬಾರಿ ಅದ್ಭುತ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡಿದ್ದಾರೆ. ಇದು ಸಹ ರಜತ್ ಪಾಟಿದಾರ್ಗೆ ತುಂಬಾನೇ ಸಹಕಾರಿಯಾಗುತ್ತೆ. ಈ ಬಾರಿ ಹೊಸ ಕ್ಯಾಪ್ಟನ್ಗೆ ತುಂಬಾನೇ ಬೌಲಿಂಗ್ ಆಪ್ಷನ್ ಸಿಗ್ತಾ ಇರೋದು ಖಂಡಿತ ರಜತ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಜತ್ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಭವಿಷ್ಯವಿದೆ. ಖಂಡಿತ RCB ಕ್ಯಾಪ್ಟನ್ಸಿಯಲ್ಲಿ ಸಕ್ಸಸ್ ಕಾಣ್ತಾರೆ ಅನ್ನೋದು ನನ್ನ ನಂಬಿಕೆ ಅನ್ನೋ ಮಾತನ್ನ ಉತ್ತಪ್ಪ ಹೇಳಿಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ನಾನು RCB ತಂಡವನ್ನು ತುಂಬಾನೇ ಫಾಲೋ ಮಾಡ್ತೀನಿ. RCBಗಾಗಿ ನಾನು ಆಡಿದ್ದು ಕಡಿಮೆ ಪಂದ್ಯಗಳನ್ನ. 2010ರ ನಂತರ ಅವರು ನನ್ನನ್ನ ತಂಡಕ್ಕೆ ವಾಪಸ್ ಕರೆದುಕೊಳ್ಳಲೇ ಇಲ್ಲ. ನಾನು ಒಮ್ಮೆ ಮ್ಯಾನೇಜ್ಮೆಂಟ್ ಬಳಿ ಕೇಳಿಕೊಂಡಿದ್ದೆ, ಆದ್ರೂ ಸಹ ಅವರು ನನ್ನ RCBಗೆ ವಾಪಸ್ ಕರೆದುಕೊಳ್ಳಲಿಲ್ಲ. ಅದು ಪರವಾಗಿಲ್ಲ, ಆದ್ರೂ ಕೂಡ ನಾನು RCB ಬಗ್ಗೆ ಹೆಮ್ಮೆ ಇದೆ. RCB ಈ ಬಾರಿ ಹೊಸ ಕ್ಯಾಪ್ಟನ್ಸಿಯಲ್ಲಿ ಉತ್ತಮ ಪ್ರದರ್ಶನ ತೋರುವ ಮೂಲಕ ಕಪ್ ಗೆಲ್ಲಬೇಕು ಅನ್ನೋ ಮಾತನ್ನ Robin Uthappa ಹೇಳಿಕೊಂಡಿದ್ದಾರೆ.